ಯುವ ಕಾಂಗ್ರೆಸ್ ಚುನಾವಣೆ ಹಿನ್ನೆಲೆಯಲ್ಲಿ ನಗರದ ಕಾಂಗ್ರೆಸ್ ಭವನದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸುದ್ದಿಯ ವಿವರ: ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ಬರುತ್ತಿರುವ ಹಿನ್ನೆಲೆಯಲ್ಲಿ ನಗರದ ಕಾಂಗ್ರೆಸ್ ಭವನದಲ್ಲಿ ಶನಿವಾರ ಸಂಜೆ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನ್ಯಾಷನಲ್ ಯುವ ಕಾಂಗ್ರೆಸ್ ನ ಜೂನಲ್ ರಿಟರ್ನಿಂಗ್ ಆಫೀಸರ್ ಅಂದರೆ ಚುನಾವಣಾ ಉಸ್ತುವಾರಿಗಳಾದ ಪ್ರಿನ್ಸ್ ಜಾರ್ಜ್, ಹೆಚ್ಚು ಯುವಕರನ್ನು ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನಾಗಿ ಮಾಡುವ ಮೂಲಕ ಪಕ್ಷದ ಸಂಘಟನೆ ಮಾಡಬೇಕೆಂದು ತಿಳಿಸಿದರು. ಭವಿಷ್ಯದಲ್ಲಿ ಯುವಕರೇ ಮುಂದಿನ ಮುಖಂಡರುಗಳಾಗಿ ಹೊರಹೊಮ್ಮಲಿದ್ದು, ತಾವುಗಳು ನಾಯಕರುಗಳಾಗಿ ಹೊರಹೊಮ್ಮಲು ಸದಸ್ಯತ್ವ ಪಡೆಯಬೇಕು. ವೋಟರ್ ಐಡಿ ಇರುವ ಯಾರೇ 18 ವರ್ಷ ಮೇಲ್ಪಟ್ಟ 35 ವರ್ಷಗಳ ಒಳಗೆ ಇರುವವರು ಯುವ ಕಾಂಗ್ರೆಸ್ ಸದಸ್ಯತ್ವ ಪಡೆಯಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಜಬೀವುಲ್ಲಾ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಚುನಾವಣಾಧಿಕಾರಿಗಳು ಸದಸ್ಯತ್ವ ಪಡೆಯುವ ಬಗ್ಗೆ ಹಾಗೂ ಚುನಾವಣೆ ಯಾವ ರೀತಿ ನಡೆಯುತ್ತದೆ ಎಂಬುದರ ಬಗ್ಗೆ ವಿವರಣೆ ನೀಡಿದ್ದು, ರಾಜ್ಯ, ಜಿಲ್ಲೆಯ ಹಾಗೂ ಬ್ಲಾಕ್ ಕಮಿಟಿಗಳಿಗೆ ಚುನಾವಣೆ ನಡೆಯಲಿದ್ದು, ಮುಂದಿನ ತಿಂಗಳ ಆಗಸ್ಟ್ 2ರವರೆಗೆ ನಾಮಿನೇಷನ್ ಹಾಕಲು ಅವಕಾಶ ಇದ್ದು, ಒಂದು ತಿಂಗಳು ಸದಸ್ಯತ್ವ ಮಾಡುವ ಅಭಿಯಾನಕ್ಕೆ ಕಾಲಾವಕಾಶ ನೀಡಲಾಗಿದೆ ಎಂದು ವಿವರಿಸಿದರು. 50 ರು ಆನ್ಲೈನ್ ಮೂಲಕ ಹಣ ಪಾವತಿ ಸದಸ್ಯತ್ವ ಪಡೆಯಬಹುದೆಂದು, ಸದಸ್ಯತ್ವ ಪಡೆದವರು ಚುನಾವಣೆಯಲ್ಲಿ ಮತ ಚಲಾಯಿಸಲು ಹಾಗೂ ಸ್ಪರ್ಧಿಸಲು ಅರ್ಹತೆ ಪಡೆದುಕೊಳ್ಳುತ್ತಾರೆ. ಸದಸ್ಯತ್ವ ಪಡೆದವರು ರಾಜ್ಯದಲ್ಲಿ ನಡೆಯುವ ಚುನಾವಣೆಯಲ್ಲಿ ರಾಜ್ಯ ಮಟ್ಟದ ಅಧ್ಯಕ್ಷ ಸ್ಥಾನಕ್ಕೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ, ಜಿಲ್ಲಾ ಮಟ್ಟದ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ಮತ ಚಲಾಯಿಸುವ ಅರ್ಹತೆ ಪಡೆಯುತ್ತಾರೆಂದು ವಿವರಿಸಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ವರ್ಗದವರಿಗೂ ಸ್ಪರ್ಧೆ ಮಾಡಲು ಹಾಗೂ ರಾಜ್ಯದ 5 ಜಿಲ್ಲೆಗಳಲ್ಲಿ ಎಸ್ಟಿ, ಎಸ್ಸಿಯವರಿಗೆ ಮೀಸಲಾತಿ ಮತ್ತು ಅಂಗವಿಕಲರಿಗೂ ಮೀಸಲಾತಿ ಕಲ್ಪಿಸಲಾಗಿದೆ. ಭವಿಷ್ಯದಲ್ಲಿ ನಾಯಕರಾಗಿ ಹೊರಹೊಮ್ಮಬೇಕೆಂದು ಆಸೆ ಹೊತ್ತಿರುವವರಿಗೆ ಹೆಚ್ಚು ಅವಕಾಶಗಳು ಕಾಂಗ್ರೆಸ್ ಪಕ್ಷದಲ್ಲಿ ದೊರೆಯಲಿದ್ದು, ಸದಸ್ಯತ್ವ ಪಡೆದ ತಕ್ಷಣ ನಾಯಕತ್ವ ಸಿಗಲಿದ್ದು, ಹೆಚ್ಚು ಹೆಚ್ಚು ಯುವಕರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಸದಸ್ಯತ್ವ ಪಡೆಯಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಲೇಬರ್ ಸೆಲ್ನ ಜಿಲ್ಲಾಧ್ಯಕ್ಷ ಎನ್ ರಾಜಣ್ಣ, ಯುವ ಕಾಂಗ್ರೆಸ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಾದಿಕ್ ಅಹಮದ್, ನಗರ ಘಟಕದ ಅಧ್ಯಕ್ಷ ಜುನೈದ್ ಖಾನ್, ಎನ್ಎಸ್ಯು ಜಿಲ್ಲಾ ಅಧ್ಯಕ್ಷ ಭರತ್ ಹಾಗೂ ಯುವ ಕಾಂಗ್ರೆಸ್ನ ವಿವಿಧ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಧ್ಯಕ್ಷ ನಾನು ಯಾರಿಗೋ ಇಟ್ಕೊಂತೀನಿ, ಅವನ ಏಜೆನ್ಸಿ ಅವ್ನು ಇಟ್ಕೊಂಡು ನಾನು ಏನೋ ಮೆಂಬರ್ಶಿಪ್ ಮಾಡಿ ನಾನು ಎಲೆಕ್ಷನ್ ಮಾಡ್ತೀನಿ ಅಂದ್ರೆ ಅದು ಅವ್ನು ಡಿಸ್ಕ್ವಾಲಿಫೈ ಮಾಡ್ಬಿಡ್ತಾರೆ.
ಅರ್ಥ ಆಯ್ತಾ? ಅದಕ್ಕಾಗಿ ಯಾರು ಏಜೆನ್ಸಿ ಇಟ್ಕೊಂಡು ಏನ್ ಮಾಡಕ್ ಹೋಗ್ಬೇಡಿ. ಏನಾದ್ರೂ ಇದ್ರೆ ಜಿನೇನಾಗಿ ಮಾಡಿ. ನೀವು ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆಗಿ ಸಾಕು, ಜಿನೇನ್ ಆಗಿರ್ಬೇಕು. ಯೂತ್ ಕಾಂಗ್ರೆಸ್ ಮೆಂಬರ್ ಆಗಿ ಸಾಕು, ಯೂತ್ ಕಾಂಗ್ರೆಸ್ ಮೆಂಬರ್ ಅಂದ್ರೆ ಸಾಕು. ಈ ಸಲ ಲಾಸ್ಟ್ ಟೈಮ್ ಮಾಡ್ದಂಗಿಲ್ಲ, ಈ ಸಲ ಮೆಂಬರ್ಶಿಪ್ ಕಾರ್ಡ್ ಕೂಡ ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ಈ ಮೆಂಬರ್ಶಿಪ್ ಕಾರ್ಡ್ ಕೂಡ ಬರುತ್ತೆ. ಏನಾದ್ರು ಡೌಟ್ ಇರ್ಲಿ, ನಮ್ಮ ಸಾರ್ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಡಿಸ್ಟಿಕ್ಗೆ ನಾವು ಬರ್ತಾ ಇದೀವಿ ಅಂತ ಮಧ್ಯಾಹ್ನ ಅವರು ಬೆಳಗ್ಗೆ 11 ಗಂಟೆಯಲ್ಲಿ ಫೋನ್ ಮಾಡಿದ್ರು. ಅದಕ್ಕೆ ನಾವು ನಿಮ್ಗೆಲ್ಲ ತಿಳಿಸಿ ಇವೆಲ್ಲ ಬಂದಿದ್ದೀರಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಭೂತರಾದ ತಮ್ಮೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ನಮ್ಮ ಪ್ರಿನ್ಸ್ ಜಾರ್ಜ್ ಸಾಹೇಬ್ ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮವನ್ನ ಅಧ್ಯಕ್ಷತೆ ವಹಿಸಿರುವ ನಮ್ಮ ಜುನೇದ್ ಖಾನ್ ಅವರು, ನಮ್ಮ NSUI ಅಧ್ಯಕ್ಷರು, ಮತ್ತೆ ನಮ್ಮ ವೆಂಕಟಪತಿ ಸರ್ ಪಾಪ ದೇವನಹಳ್ಳಿಯಲ್ಲಿದ್ರು ಅವಾಗ ಫೋನ್ ಮಾಡಿದಾಗ ಬಂದು ಪಾಪ ಇದು ಮಾಡಿದ್ದಾರೆ, ಅವರು ಕೂಡ ಧನ್ಯವಾದ. ನಮ್ಮ district Youth Congress general secretary Sadiq ಅವರು, ಕಾಮ್ರಾನ್ ಅವರು, ನಮ್ಮ ಲತೀಫ್ ಅವರು, ನಮ್ಮ ಇವರು MP Mustafa ಅವರು, ಎಲ್ಲರೂ ಕೂಡ, ಎಲ್ಲರೂ ನಮ್ಮ ಫ್ರೆಂಡ್ಸ್ ಇದ್ದೀರಾ. ನಮ್ಮ ಎಲ್ಲ ಸಹೋದರರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ನಮ್ಮ ಮಾಧ್ಯಮ ಸ್ನೇಹಿತರು
Sabila, Junaid, then Sadiq, all leaders and my dear friends.
Sadiq Don ಬಾರದೇನ
I am very happy because you arranged a very good meeting. Okay, it shows Youth Congress is very strong over here.
ಬೋಲೋ Urdu May ಬೋಲೋ Jai, Urdu May ಬೋಲೋ.
समझ में आ रहा है।
Girls and women members, expand our what is the members. Then it will be easy for the next time. Okay. Tomorrow one of you will be, what is it, you are the council? You will get more chances. This is our responsibility to the society. No? Politics is not a matter of what is not for fame, nothing. It's a matter of responsibility. If you are my boss, if you are the president or secretary, it's a matter of responsibility. It's not it's a matter of fame. I can.
Not power. It's not a power. It's only service.
Yeah, service. If you want to service, we need some kind of power. Okay. But we are not going only for the fame or something, or it's a service, it's a responsibility for us. It's an opportunity.
Good
A good opportunity. You can, what is the leadership skill? Many of you have good leadership skill. It's an opportunity to explore your leadership skill, express your leadership skill. So if you have any doubt, you can call me anytime. I'll be available on the phone. But I was in charge of the 7 to 6. I need to go to Bangalore 6, Bangalore 5, almost 5. Then I just note down my number.
ಎಲ್ಲಿ ನಮ್ಮ Number
It's also in the website. No issue. I will.
जो है इसके बारे में डिटेल से बताएं। शुक्रिया।
ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಏನು ಯುವ ಘಟಕ ಇದೆ, ಯುವ ಘಟಕದಲ್ಲಿ ಇವತ್ತು ಅಂದಿನಿಂದ ಅಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ರಾಜೀವ್ ಸತ್ತ ಅವರಿಂದಾಗಿಂದ ಎಲೆಕ್ಷನ್ ಸಿಸ್ಟಮ್ ತಗೊಬಂದ್ರು. ಬೂತ್ ಕಮಿಟಿಯವರು ಎಲೆಕ್ಟ್ ಆದ್ಮೇಲೆ ಅವ್ರ ಬೂತ್ ಕಮಿಟಿಯವರು ಎಲೆಕ್ಷನ್ ಅಲ್ಲಿ ವೋಟ್ ಹಾಕಬೇಕು ಅಂತ ಒಂದು ಇದು ಮಾಡ್ಕೊಂಡಿದ್ರು. ಆವಾಗ ಮೆಂಬರ್ಶಿಪ್ಗೆಲ್ಲ ಕಾರ್ಡ್ ಕೊಡ್ತಾ ಇದ್ರು. ಅವಾಗ Youth Congress booth committee elections ನಡೀತಾ ಇತ್ತು. ಬೂತ್ ನಲ್ಲಿ ಯಾರು ಗೆಲ್ತಾರೆ ಅವ್ರು ಸ್ಟೇಟ್ಗೆ, ಡಿಸ್ಟಿಕ್ಗೆ ಮತ್ತೆ ಅಸೆಂಬ್ಲಿಗೆ ವೋಟ್ ಹಾಕ್ತಾ ಇದ್ರು. ತದನಂತರ ಅದನ್ನ ಚೇಂಜ್ ಮಾಡಿ ಬ್ಲಾಕ್ ಮಟ್ಟದಲ್ಲಿ ನಮ್ಮ ಜುನೇದ್ ಅವ್ರು ಲಾಸ್ಟ್ ಟೈಮ್ ಎಲೆಕ್ಟ್ ಆಗಿ ಬಂದ್ರಲ್ಲ, ಆ ತರ ಬ್ಲಾಕ್ ಮಟ್ಟದಲ್ಲಿ.